ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನೀವು ನೋಡ್ತಿದ್ದೀರಾ Harshitha Beeresh vlogs. So ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ನಮ್ಮೂರಬ್ಬ ಡೇ 3 ಹೇಗಿರುತ್ತೆ ಅಂತ ಅಂದ್ಬಿಟ್ಟು ನಿಮ್ಮೆಲ್ಲರಿಗೂ ತೋರಿಸೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ತಿದ್ದೀನಿ. ಡೇ 3 ಆರ್ Part-3 ಏನಾದರೂ ಆಗಿರ್ಬೋದು. ಸೊ ಅದನ್ನು ಇವತ್ತು ಶೂಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನೊಂದೇನಂತಂದರೆ, ನಾನು ನಿನ್ನೆ ಮತ್ತೆ ಮಾರ್ಕೆಟಿಗೆ ಹೋಗಿದ್ದೆ, ಆ ಕ್ಲಿಪ್ಪಿಂಗ್ ಕೂಡ ಹಾಕ್ತೀನಿ. ಆ್ಯಂಡ್ ಇವತ್ತು ಹೋಗಲಿಲ್ಲ, ಇವತ್ತು ನನ್ನ ಮೈದ್ನನೇ ತೊಗೊಂಬರ್ತೀನಿ ಅಂತ ಹೇಳ್ದ. ಸೊ ಆಟೋದಲ್ಲಿ ಹೋಗಿದ್ದಾರೆ, ತುಂಬ ಹೂವುಗಳು ತರಬೇಕಲ್ಲ, ಸೊ ಟೂ ವೀಲರಲ್ಲಿ ಆಗಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಲಿಸ್ಟ್ ಬರೆದು ಕಳಿಸಿದ್ದೀನಿ. ನೋಡಬೇಕು ಏನೇನು ಸಿಗುತ್ತೆ ಏನೇನು ಸಿಗಲ್ಲ ಅಂತ ಅಂದ್ಬಿಟ್ಟು. ಸೊ ನನಗೆ ಇವತ್ತು ಬೇರೆ ಥರನೇ ಮಾಡಬೇಕು ಆರತಿನ ಅಂತ ಪ್ಲ್ಯಾನ್ ಇದೆ, ತೋರಿಸ್ತೀನಿ ನಿಮಗೂ. ಇಲ್ಲ ಅದರದ್ದೇ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ, ಯಾವ ಥರ ಆರತಿನ ನಾವು ರೆಡಿ ಮಾಡ್ತೀವಿ ಅಂತ ಅಂದ್ಬಿಟ್ಟು. ಸೊ ನೋಡೋಣ ಹೇಗಾಗತ್ತೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಇದೆಲ್ಲ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸೊ that ನನ್ನೆಲ್ಲ ವೀಡಿಯೋಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ. ಸೊ ಇವಾಗ ಮೇನ್ ವಿಷಯ ಏನಂತಂದರೆ, ತುಂಬ ಏನದು ನಾನು ಏನೂ ರೆಡಿ ಆಗಿಲ್ಲ ಫಸ್ಟ್ ಆಫ್ ಆಲ್ ಹೇಳಬೇಕಂದ್ರೆ, because ಇವಾಗ ಹೂವು ತಂದಮೇಲೆ ಆರತಿ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಬೇಕು, ಬೇರ್ತಾ ಇರ್ತೀನಿ. ಮತ್ತು ಆಮೇಲೆ ಈವ್ನಿಂಗ್ ಹೆಂಗಿದ್ರು ಸ್ನಾನ ಮಾಡಲೇಬೇಕು, because ತುಂಬ ಆಯ್ಲಿ ಆಯ್ಲಿ ಆಗಿಬಿಟ್ಟಿದೆ ಹೇರ್ ಅಂತೂ. ಇವಾಗ ಒಂದು ಸತಿ ಸ್ನಾನ ಮಾಡ್ಕೊಂಡಿದ್ದೀನಿ, because ಮೈಗೆ ಸ್ನಾನ ಮಾಡಲಿಲ್ಲ ಅಂದರೆ ಇರೋದಕ್ಕೆ ಆಗಲ್ಲ. ಸ್ವಲ್ಪ ನಾನು ಜಾಸ್ತಿ ಬೇವರೋದ್ರಿಂದ ಒಂಥರ ಅನ್ಕಂಫರ್ಟಬಲ್ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಅಷ್ಟೇನೆ. ಆ್ಯಂಡ್ ಇನ್ನೊಂದು ನನಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇರೋ ವಿಷಯ ಏನಂತಂದರೆ, ನಮ್ಮೂರಲ್ಲೂ ಹಬ್ಬ ಸ್ಟಾರ್ಟ್ ಆಗಿದೆ ನಿನ್ನೆ ರಾತ್ರಿಯಿಂದ. ಸೊ ನಾನು ಹೋಗೋಕ್ಕಾಗ್ತಾಯಿಲ್ಲ, ನನಗೆ ಅದೇ ಸಿಕ್ಕಾಪಟ್ಟೆ ಬೇಜಾರಾಗ್ತಿರೋದು, ನಾನು ಹೋಗೋದಕ್ಕಾಗಲ್ಲ. ಆ್ಯಂಡ್ ಇನ್ನೊಂದು, ನಮ್ಮ ಮನೆ ಹಬ್ಬಕ್ಕೆ ನಮ್ಮ ಫ್ಯಾಮಿಲಿಯವರು ಅಂದರೆ ಡ್ಯಾಡಿ, ಮಮ್ಮಿ, ಅತ್ತೆ, ಅತ್ತೆದಿರು, ಮಾವದಿರು, ಅವ್ರ ಮಕ್ಕಳು ಯಾರೂ ಬರೋದಕ್ಕಾಗ್ತಾಯಿಲ್ಲ. ಸೊ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ. ಅದೇನೋ ಗೊತ್ತಿಲ್ಲ, ಇವಾಗ ಎಲ್ಲರೂ ಸ್ಟೇಟಸ್ ಹಾಕಿದ್ದಾರೆ, ನಮ್ಮೂರವರೆಲ್ಲರೂ ಸ್ಟೇಟಸ್ ಹಾಕಿದ್ದಾರೆ ಊರಬ್ಬದ್ದು. ನನಗಂತೂ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು, ಅಷ್ಟು ಮಿಸ್ ಮಾಡ್ಕೊಂಡೆ. Because ನಂಗೆ ತುಂಬ ಇಷ್ಟ ನಮ್ಮೂರ ಹಬ್ಬ ಅಂತಂದರೆ. ಲಾಸ್ಟ್ ಇಯರ್ ಕೂಡ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ ಅನಿಸುತ್ತೆ, ಯಾರ್ಯಾರು ನೋಡಿಲ್ಲ ನಾನು ಕೆಳಗಡೆ ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಹೋಗಿ ಚೆಕ್ಔಟ್ ಮಾಡಿ. ನಮ್ಮ ಊರಬ್ಬದ್ದು ಅಂದರೆ ಅಜ್ಜಿಪುರದ ಊರಬ್ಬ ಹೆಂಗೆ ಮಾಡ್ತಾರೆ ಅಂತ ಅಂದ್ಬಿಟ್ಟು ಹಾಕಿದ್ದೀನಿ. ಸೊ ಲಾಸ್ಟ್ ಟೈಮು ಬರೀ ಊರಬ್ಬ ಅಂದರೆ ಯಾವ ಥರ ಹಬ್ಬ ಮಾಡ್ತಾರೆ ಏನು ಎತ್ತ ಅಂತ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಈ ಸತಿ ಹೋದಾಗ ಮನೆಯಲ್ಲಿ ಹೆಂಗೆ ಹೆಂಗಿರುತ್ತೆ ವಾತಾವರಣ ಅಂತ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ಎರಡೂ ಹಬ್ಬ ಒಂದೇ ದಿನ ಬಿದ್ದಿದ್ದೆ. ಬುಧವಾರನೇ ಬಾಡಿಟ್ಟು ಅಂತ ಹೇಳ್ತಾರಲ್ಲ, ಸೊ ಬುಧವಾರನೇ ನಮ್ಮನೇಲೂ ಬುಧವಾರ, ಅಲ್ಲೂ ಬುಧವಾರನೇ ಇದೆ. ಸೊ ನಾನು ಅಲ್ಲಿಗೂ ಹೋಗೋಕ್ಕಾಗ್ತಿಲ್ಲ, ಮಮ್ಮಿ ಡ್ಯಾಡಿನೂ ಬರೋದಕ್ಕಾಗ್ತಾಯಿಲ್ಲ, ಅದೇ ಒಂಥರ ಬೇಜಾರು ಅನ್ನಿಸ್ತಾ ಇದೆ. ಆ್ಯಂಡ್ ಫಸ್ಟ್ ಆಫ್ ಆಲ್ ನಮ್ಮ ಊರಬ್ಬದ್ದು ದೇವರು ಕುಣಿಯೋದು ನೋಡಿಬಿಟ್ರೆ ಮತ್ತು ಆ ಸೌಂಡು ಅಂದರೆ ನಮ್ಮ ಊರ ಕಡೆ ಬಾರಿಸೋದೇ ಬೇರೆ ಥರ. ಅಂದರೆ ನಮ್ಮ ಊರ ಕಡೆ ಟಮಟೆ ಎಲ್ಲ ಬಾರಿಸಲ್ಲ, ಅದು ಹೆಂಗೆ ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಲ್ಲ, ನೀವು ಹೋಗಿ ನೋಡಿ ಆ ವಿಡಿಯೋನ. ಅದು ಬೇರೆ ಥರನೇ ಮ್ಯೂಸಿಕ್ ಇರುತ್ತೆ. ಸೊ ನನಗದು ಸಿಕ್ಕಾಪಟ್ಟೆ ಇಷ್ಟ. ಅದನ್ನು ಕೇಳ್ತಿದ್ರೆ ನಂಗೆ ಕುಣಿಯೋಣ ಅಂತ ಅನಿಸ್ತಾ ಇರುತ್ತೆ. ಸೊ ಲಾಸ್ಟ್ ಟೈಮ್ ಕೂಡ ತುಂಬ ಡ್ಯಾನ್ಸ್ ಅಂತೂ ಸಿಕ್ಕಾಪಟ್ಟೆ ಮಾಡಿಬಿಟ್ಟಿದ್ದೆ. ಸೊ ಈ ಸತಿ ಹೋಗಿದ್ದಿದ್ರೆ ಪಕ್ಕಾ ಮಾಡೇ ಮಾಡ್ತಿದ್ದೆ ನಾನಂತೂ, ಯಾರು ಏನು ಅಂದ್ಕೊಂಡ್ರು ಅಷ್ಟೇನೆ. ಸೊ ಅದನ್ನು ತುಂಬಾ ಮಿಸ್ ಮಾಡ್ಕೊತಾ ಇದ್ದೀನಿ ನಾನಂತೂ. ಏನು ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ. ಇಲ್ಲಿ ಆರತಿ ಮಾಡೋದಕ್ಕೆ ಖುಷಿ, ಅಲ್ಲಿ ದೇವ್ರು ಕುಣಿಯೋದನ್ನ ನೋಡೋದಕ್ಕೆ ಖುಷಿ. ನನಗೆ ಅದೇ ಒಂಥರ ಬೇಜಾರು ಅನ್ನಿಸ್ತಾ ಇತ್ತು. ಸರಿ ವಿಡಿಯೋ ಸ್ಟಾರ್ಟ್ ಮಾಡೋಣ, ಅದು ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊಳ್ಳೋಣ, ಒಂಚೂರು ಮನ್ಸಿನ ಭಾರ ಒಂಚೂರು ಕಮ್ಮಿ ಆಗುತ್ತೆ ಅಂತ ಅಂದ್ಕೊಂಡು ಬಂದಿದ್ದೀನಿ. ಸೊ ಯಾ, ಇನ್ನೇನಿಲ್ಲ ಅಷ್ಟೇನೆ. ಹೂವು ತರಕ್ಕೆ ಹೋಗಿದ್ದಾರೆ, ಬರಬೇಕು. ಹೂವು ತಂದಮೇಲೆ ಅದನ್ನೆಲ್ಲ ಕಟ್ಟಿ ಇಡಬೇಕು. ಅದಾದಮೇಲೆ ಮತ್ತು ದೇವ್ರ ಮನೆ ಕ್ಲೀನ್ ಮಾಡೋದಾಗಿರ್ಬೋದು ಎಲ್ಲ ಶುರು ಮಾಡ್ಕೊಬೇಕು. ಕ್ಲೀನ್ ಅಂದರೆ ಏನಿಲ್ಲ, ಹೂವು ತೆಗೆದ್ಬಿಟ್ಟು ಹೂವು ಇಟ್ಟು ಪೂಜೆ ಮಾಡಬೇಕು. I think ಇವತ್ತು ಮಿಡ್ ನೈಟಲ್ಲಿ ಅನಿಸುತ್ತೆ ಆರತಿ ಆಗೋದು. ಸೊ ನೋಡ್ಬೇಕು ಎಷ್ಟೊತ್ತಿಗಾಗತ್ತೆ ಏನೋ ಅಂತ. ಅದನ್ನು ಕೂಡ ನಾನು ಫಿಲಮ್ ಮಾಡ್ಕೊತೀನಿ. ಆದಷ್ಟು ನಾನು ಟ್ರೈ ಮಾಡ್ತೀನಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆ. Because ಒಂದು ಮೆಮೊರಿ ಇರುತ್ತೆ, ಈ ಇಯರ್ ನಾವು ಈ ಥರ ಮಾಡಿದ್ವಿ ಹಬ್ಬನ, ಈ ಥರ ಆಗಿತ್ತು ನಮ್ಮ ಮನೆಯಲ್ಲಿ ಅಥವಾ ನಮ್ಮ ಊರಲ್ಲಿ ಅಂತ ಅಂದ್ಬಿಟ್ಟು ಮೆಮೊರಿಗಿರುತ್ತೆ. ಆ್ಯಂಡ್ ಸ್ವಲ್ಪ ಜನಕ್ಕೂ ನೋಡೋಕ್ಕೆ ಖುಷಿ ಆಗುತ್ತೆ ಅಂತ ಅನಿಸುತ್ತೆ ಹಬ್ಬ ಅದು ಇದು ಎಲ್ಲ. ಸೊ ನಮ್ಮ ಮನೇಲಿ ಏನಿಲ್ಲ, ನಾನು ನಮ್ಮ ಅತ್ತೆ ಅಷ್ಟೇ ಇರೋದು ಇವಾಗ ಸದ್ಯಕ್ಕೆ. ನಮ್ಮ ಅಕ್ಕಂದಿರೆಲ್ಲ ಇನ್ನೂ ಬರಬೇಕು, ಇನ್ನೂ ಬಂದಿಲ್ಲ ಅವರು. ಸೊ ಅವ್ರು ಬಂದಮೇಲೂ ಕೂಡ ತೋರಿಸ್ತೀನಿ. ಆ್ಯಂಡ್ ಯಾ, ಆಮೇಲೆ ವೀಡಿಯೋನ ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸೊ ನಮ್ಮ ಅತ್ತೆ ಬೆಳಗಿಂದನೇ ತಂಬಿಟ್ಟೆಲ್ಲ ಮಾಡ್ಕೊತಾಯಿದ್ರು. ನನಗೆ ಅದೆಲ್ಲ ಬರೋದೇ ಇಲ್ಲ ಫಸ್ಟ್ ಆಫ್ ಆಲು. ನೋಡೋಣ, ನನ್ನ ಕಾಲಕ್ಕೆ ಬಂದಾಗ ನಾನು ಯಾವ ಥರ ಮಾಡ್ತೀನಿ ಅಂದ್ಬಿಟ್ಟು ಅವಾಗ ಯೂಟ್ಯೂಬ್ ಇದ್ದರೆ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊತೀನಿ. ಸೊ ಆಮೇಲೆ ತೋರಿಸ್ತೀನಿ ಏನೇನು ಮಾಡಿದ್ದಾರೆ, ಏನು ಎತ್ತ ಎಲ್ಲ ಅಂತ ಅಂದ್ಬಿಟ್ಟು. ಆ್ಯಂಡ್ ಪೆಂಡಾಲ್ ಕೂಡ ಹಾಕಿದ್ದಾರೆ. ಸೊ ಎಲ್ಲ ಆಮೇಲೆ ತೋರಿಸ್ತೀನಿ ನಿಮಗೇನೆ. ಇವಾಗ ಜಾಸ್ತಿ ಮಾತಾಡೋದು ಬೇಡ ಅಂತ ಅನಿಸುತ್ತೆ. ಸೊ ಆಮೇಲಿಂದ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ನಾನು, ಓಕೆನಾ?
ವಾಕಿಂಗ್ ದುಡ್ಡೇ ತಗೊಂಬಂದಿಲ್ಲ ಕಣೆ.
ಏನು ಸೊ ಗೈಸ್, ನಾವು ಮತ್ತೆ ಮಾರ್ಕೆಟಿಗೆ ಬಂದಿದ್ದೀವಿ. ಅದೇ ಸೇಮ್ ಪ್ಲೇಸ್, ಸೇಮ್ ಇದು ವಿಡಿಯೋ ಸ್ಟಾರ್ಟ್ ಮಾಡ್ತಿರೋದು. ಸೊ ಒಂಥರ ಫುಲ್ಲು ಹೋಮ್ಲೆಸ್ ಆಗಿಬಿಟ್ಟಿದೆ.
ನೀನು
ಹಾಂ, ಹೋಮ್ಲೆಸ್ ಥರ ಕಾಣ್ತಾ ಇದ್ದೀನಿ ಅನಿಸುತ್ತೆ. ಕಿವಿಗೇನು ಹಾಕಿಲ್ಲ, ಒಳ್ಳೆ ಒಂಥರ ಇದ್ದೀನಿ. ಸೊ ಇವಾಗ ತರಕಾರಿ ಎಲ್ಲ ತೊಗೊಂಡು ಮನೆಗೆ ಹೋಗಬೇಕು, ಅದಕ್ಕೆ ಬಂದಿರೋದು. ನೋಡೋಣ ಬನ್ನಿ ಏನೇನು ತೊಗೊತೀವಿ ಅಂತ.
ಏನು ಬೇಕು ತಿಂಡಿ? ಲೆಕ್ಕ ಐಟಮ್ ಅವ್ರು ತಂದಿಕ್ಕಿದ್ರು, ನೀವು ನೋಡಲಿಲ್ಲ ಅನ್ಸುತ್ತೆ. ಮೆಣಸು 400 ಗ್ರಾಮ್ ಹೇಳಿದ್ರೆ 600 ಗ್ರಾಮ್ ತಂದಿದ್ದೀನಿ. ಎಲ್ಲ 10 ಗ್ರಾಮ್ ಜಾಸ್ತಿನೇ ತಂದಿದ್ದೀನಿ. ಇವರೆಲ್ಲ ಎಷ್ಟು ಹೇಳಿದ್ರು?
ಕೈ ಬಟ್ಟನ ಕೊಟ್ಟೆ.
30 30 ಗ್ರಾಮ್, 20 20 ಗ್ರಾಮ್ ಹೇಳಿದ್ರು, ಜಾಸ್ತಿನೇ ತಂದಿದ್ದೀನಿ. ನಿರ್ಮಾ ನೋಡಿ ಅಲ್ಲಿದೆ.
ಕೊಟ್ಟರೆ ಬರೀ ಗಂಡೆ ಕೊಡ್ತಾನೆ, ಕೊಟ್ಟವ್ರು ಬರೀ ಹೆಣ್ಮಕ್ಳು ಕೊಡ್ತಾನೆ.
ಅಷ್ಟೇ. ಚಿಕ್ಕೊಂದು ಹೆಣ್ಮಗ ಐತಿದ್ರು ಕೊಟ್ಟಿದ್ರು ಹೆಣ್ಮಗನ.
ಯಪ್ಪ, ನಂದು ಫುಲ್ ಕಟ್ಟಿದ್ದಾಯಿತು, ನೋಡ್ಬೇಕು.
ಡಬ್ಬೆ ಉದ್ದಾವ ಇವು. ಚಿಕ್ಕ ಚಿಕ್ಕ ಡಬ್ಬೆಗಾದ್ರೆ ಸೊರೈತದೆ.
ನೋಡು, ನಿಮ್ಮ ಆಂಟಿ ಅಕ್ಕ ಹೂವ ಕಟ್ಬಿಟ್ಟು ವಿಡಿಯೋ ಮಾಡ್ತೈತೆ.
ಹ್ಞೂ,
ಸ್ಮೈಲ್ ಮಾಡು. Hi friend.
ಹೂವು ಎಲ್ಲ ತಂದಿದ್ದಾರೆ, ಬಾಳೆಹಣ್ಣು ಎಲ್ಲ. ಈಗ ಮಮ್ಮಿ ಫೋನ್ ಮಾಡಿದರು, ಒಂದು ನಿಮಿಷ ಇರಿ ಬಂದೆ. ಸೊ ಈಗ ವಿನುತಾ ಫೋನ್ ಮಾಡಿದ್ಲು. ಆ್ಯಕ್ಚುಲಿ ಊರಲ್ಲೂ ಹಬ್ಬ ನಡೀತಾ ಇದೆ ಅಂತ ಹೇಳದ್ನಲ್ಲ. ಸೊ ಅಲ್ಲಿ ತುಂಬ ಜನ ಕೇಳ್ತಿದ್ರಂತೆ, ಎಲ್ಲಿ ನಿಮ್ಮಕ್ಕ, ಎಲ್ಲಿ ನಿಮ್ಮಕ್ಕ, ವ್ಲಾಗ್ ಮಾಡ್ತಾ ಇಲ್ವಾ ಏನು, ಆ ಸ್ಟಿಕ್ಕೆಲ್ಲಿ ಅದು ಇದು ಅಂತ. ಅಂದರೆ ವ್ಲಾಗ್ ಮಾಡ್ತೀವಲ್ಲ, ಅದು ಸ್ಟಿಕ್ ಇರುತ್ತಲ್ಲ, ಅದನ್ನು ಸೆಲ್ಫಿ ಸ್ಟಿಕ್ಕು, ಎಲ್ಲಿ ಎಲ್ಲಿ ನಿಮ್ಮಕ್ಕ ಬಂದಿಲ್ವಾ, ವ್ಲಾಗ್ ಮಾಡ್ತಿಲ್ವಾ, ಇದನ್ನು ವ್ಲಾಗ್ ಮಾಡ್ತಿದ್ದಾರಾ ಅಂತೆಲ್ಲ ಕೇಳ್ತಿದ್ರಂತೆ. ಸೊ ಖುಷಿ ಆಯಿತು ಒಂಥರ ಕೇಳಿ. ಬಟ್ ಅಲ್ಲಿ ಹೋಗಿ ವೀಡಿಯೋ ಮಾಡೋಕ್ಕಾಗಲಿಲ್ವಲ್ಲ ಅಂತ ತುಂಬ ಬೇಜಾರಾಗ್ತಿದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಇಲ್ಲೂ ಹಬ್ಬ ಇರೋದ್ರಿಂದ ಇಲ್ಲಿ ಮಾಡಲೇಬೇಕು. ಇಲ್ಲಿ ಅಲ್ಲಿ ಹೋಗದೇ ಇದ್ರೂ ಪರವಾಗಿಲ್ಲ, ಇಲ್ಲಿ ಮಾಡಬೇಕು ಅನ್ನೋ ಥರನೇ ಎಲ್ಲರ ಸಿಚುವೇಶನು ಇರೋದು. Because ಹೆಣ್ಮಕ್ಳು ಮದುವೆ ಆಗೋದ್ಮೇಲೆ ಆಬ್ವಿಯಸ್ಲಿ ಗಂಡನ ಮನೇಲೇ ಎಲ್ಲ ಮಾಡಬೇಕಲ್ವ. ಸೊ ಅದಕ್ಕೇ ಏನೂ ಮಾಡೋದಕ್ಕಾಗಲ್ಲ. ಅಲ್ಲಿ ವಿನುತನ ಬಿಟ್ಬಿಟ್ಟು ನಾನು ಇಲ್ಲಿದ್ದೀನಿ. ಸೊ ಯಾ, ಆ ಥರ ತುಂಬ ಜನ ಕೇಳಿದ್ರಂತೆ. Thank you so much. ಈ ವ್ಲಾಗ್ ನೋಡ್ತಿದ್ರೆ ಅವರೆಲ್ಲರಿಗೂ thank you so much ನನ್ನ ಕೇಳಿದ್ದಕ್ಕೆ ಆ್ಯಂಡ್ ನನ್ನ ವ್ಲಾಗ್ನ ಇಷ್ಟಪಡೋದಕ್ಕೆ thank you so much. So yeah, ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಈಗ ಕಾಫಿ ಕೊಟ್ಟರು ಭಟ್ರು, ಕುಡಿದ್ಬಿಟ್ಟು ನಂದು ಒಂದು ಫುಲ್ ಆರತಿನೂ ಕಟ್ಟಾಯಿತು. ನಂದು ಇನ್ನೇನು ಕೆಲಸ ಇಲ್ಲ, ನಂದು ಇನ್ನೇನು ಕೆಲಸ ಇಲ್ಲ ಅಲ್ಲ, ನನ್ನ ಆರತಿ ಫಿನಿಶ್ ಆಯಿತು ಸದ್ಯಕ್ಕೆ. ನಾನೇ ಕಟ್ಕೊಂಡೆ ಫುಲ್ ಆರತಿನ. ಸೊ ಇವಾಗ ಬೇರೆ ಎಲ್ಲ ಆರತಿಗಳನ್ನೂ ಕಟ್ಟಬೇಕು, ಹೋಗಿ ಅದನ್ನು ಕಟ್ಬಿಟ್ಟು ಸ್ನಾನ ಮಾಡಿಕೊಂಡು ರೆಡಿ ಆಗಬೇಕಷ್ಟೇನೆ. ಸೊ ಎಷ್ಟೊತ್ತಿಗೆ ಬರುತ್ತೆ ಏನೋ ಎತ್ತ ಅಂತ ಇನ್ನೂ ಗೊತ್ತಿಲ್ಲ, ನೋಡೋಣ. ಆರತಿ ಕಟ್ಟಾದಮೇಲೆ ಅದ್ರ ಬಗ್ಗೆ ಮಾತಾಡಬೇಕು. ಸೊ ಯಾ, ಇವಾಗ ಹೋಗಿ ಆರತಿ ಕಟ್ಬಿಟ್ಟು ಬರ್ತೀನಿ. ನೋಡಿ ನಮ್ಮ ಬೀರೇಶ್ ಬಾಸ್ ಆರತಿ ಕಟ್ತಾ ಇದ್ದಾರೆ. ವಾ, ಫಾರ್ the first time ಆದರೂ ಚೆನ್ನಾಗಿ ಕಟ್ತಾ ಇದ್ದಾರೆ. ಅವರ ಒಂದು ಪ್ರಯತ್ನಕ್ಕೆ ನಮ್ಮ ಒಂದು ಬೆಂಬಲ ಇದೆ.
ಶ್ರಮ ಇರ್ಲಿ, ಶ್ರಮ ಇರ್ಲಿ, ಪ್ರಯತ್ನಕ್ಕೆ ನಮ್ ಶ್ರಮ ಇರ್ಲಿ.
ಅದೇ ಪಾಪ ನೋಡಿ ಎಷ್ಟು ಚೆನ್ನಾಗಿ ಕಟ್ತಿದ್ದಾರೆ ಅಂತ.
ನಾನು ಸಾಯಂಕಾಲದಿಂದ ಹೇಳ್ದೆ ಬರ್ತದೆ ಕಟ್ರೋ ಕಟ್ರೋ ಅಂತ.
ಹೆಂಗೆ ರೋಡ್ ಹೆಂಗ ಅನ್ಸ್ತಾ ಇದೆ?
ಉಪ್ಪಾಗ್ತ ಮನಕ್ಕೆ.
ಸೂಪರ್ ಆಗಿದೆ ಇದು. ಇದು ಆರಾಮಾಗಿ ಕಟ್ಕೋಬಹುದು.
ಮಾಮ ಹೂವ ಕಟ್ತೈತೆ.
ಕಷ್ಟಪಟ್ಟು ಕಟ್ತಾ ಇದ್ದಾರೆಲ್ಲ. ಈಗ ನಾನು ಕಟ್ಟಬೇಕು.
ನನ್ ಮೊದ್ಲನ್ ತರ್ಸುವ.
ಅದಾಯ್ತು.
ನಿನ್ ಮಗಳನ್ ಬರೀ ಕೆಲಸ ಮಾಡ ನಡಿಯಮ್ಮ.
ನಿನ್ನ ಮಗಳು
ಅವ್ರ ಅಮ್ಮನ ಮಗಳಿಬ್ರು
ಆರಾಮು.
ಹೊಡೆಯಿಂದ ಅಂಟಿಸ್ಕೊಂಡು ಇನ್ನೂ ಈಜಿ.
ಹೆಂಗ್ ಡೋಡ್, ಹೆಂಗ್ ಡೋಡ್?
ಅದೇ ಕೆಳಗಡೆ ಹಿಂಗೆ ಅಂಟಿಸ್ಕೊಬಿಟ್ರೆ ಫಸ್ಟು ಆರಾಮು.
ನೋಡಿ ಹಿಂಗೆ ನೋಡಿ, ಅದಕ್ಕೆ ನೋಡಿ ಈ ಕಡೆ ನೋಡಿಲ್ಲಿ, ಆ ಕಡೆ ಸೈಡಿಂದ ಅಂಟಿಸ್ಕೊಂಡ್ರೆ ಇನ್ನೂ ಈಜಿ.
ಅದನ್ನೇ ಹೇಳ್ತಾ ಇರೋದು ನಾನು. ಹಾಂ ನೋಡಿ, ಏನು ರೋಡ್ ಒಂದು ಬರ್ತದೆ,
ಇದೇನಂಟ ಹಳ್ಳ ಐತೆ.
ಈಗ ಏನೋ ಹೇಳ್ದಲ್ಲ ರಂಜಿತ್ಗೆ ಅಂತ ಹೇಳು ಮತ್ತೆ.
ತೋರಿಸ್ತೀನಿ ಕಟ್ಬಿಟ್ಟು ಶೋ.
ತೋರ್ಸು. ಆಯಿತು, ನಾನು ಎಲ್ಲರಿಗೂ ಹೇಳಿ.
ಆ ಹುಡುಗ ಜಿಮ್ ಹುಡುಗ, ಆ ಹುಡುಗ ಇರ್ತಾನಲ್ಲ ಅವನು ಯಾವಾಗಲೂ ಅಲ್ಲೇ ಇರ್ತಾನಲ್ಲ ಅವನು.
ಹಾಂ ಹಾಂ ಹ್ಞೂ.
ಅಣ್ಣ ಅಕ್ಕ ಏನು ಯೂಟ್ಯೂಬಲ್ಲಿ ಬರ್ತಾರೆ ಯೂಟ್ಯೂಬ್. ನಾನು ಹೇಳಿದೆ, ಅವತ್ತಿಂದ ಐತೆ ಕಣೋ ಚಾನಲ್ಲು.
ನಿಮ್ದು ಜಿಮ್ನು ಹಾಕಿದೀನಿ, ನೀವು ನೋಡಿಲ್ಲ ಅಂತ ಹೇಳ್ಬೇಕಾಗಿತ್ತು ನೀನು.
ನೋಡಿಲ್ಲ ಅವನು ಪಾಪ ಹುಡುಗ.
ಹ್ಞೂ, ಇವಾಗ ಹೇಳು ಏನು ಮಾಡ್ಬೇಕಂತ.
ನೋಡು ರಂಜಿತಾ, ಇನ್ನೋಣ.
ರಂಜಿತಂಗೆಲ್ಲ ನಮ್ಮ ಯೂಟ್ಯೂಬ್ ಫ್ರೆಂಡ್ಸ್ಗೆ ಹೇಳ್ಡು ನೀನು ಫಸ್ಟು.
ಫಸ್ಟು
ಹಾಂ,
ಏನು ಬರ್ತಾ ಇಲ್ಲ. ಇಲ್ಲಿ ಅಂಟಿಸ್ಕೊಬಿಟ್ರೆ
ಫಸ್ಟು ಹೂವು ಜೋಡಿಸ್ಕೋಬೇಕು ಅಂತ ಹೇಳು.
ಫಸ್ಟು ಹೂವು ಜೋಡಿಸ್ಕೊಂಡು ನೋಡಿ, ಹಿಂಗೆ ಅಂಟಿಸ್ಕೊಬಿಟ್ರೆ ಕೆಳಗಡೆ ಫಸ್ಟು ಹಿಂಗೆ ಹಾಕ್ಬಿಟ್ರೆ ಟೈಟ್ ಆಗೋಗುತ್ತೆ.
ಹಾಂ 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 ಹ್ಞೂ
ಟೈಟ್ ಆದಮೇಲೆ ಹೆಂಗೆ ಬೇಕಾದ್ರೂ ಸಿಗಿಸ್ಕೋಬೋದು.
ಹ್ಞೂ.
ಹಿಂಗೆ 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 ಇದೆಲ್ಲ ಪೂರ್ತಿ ನಾನೇ ಮಾಡಿದ್ದೆ.
ಯಾರಿಗಾನ ಬೇಕಂದ್ರೆ ಕಾಂಟ್ಯಾಕ್ಟ್ ಬೀರೇಶ್, ಮಿಸ್ಟರ್ ಬೀರೇಶ್.
ಅಷ್ಟೊಂದೆಲ್ಲ ಎಕ್ಸ್ಪರ್ಟ್ ಏನಲ್ಲ.
ಅವನ ಕೈಲಿ ಮಾಡಿಸ್ಕೊಂಡ್ರ ಅದಾಯ್ತು.
ಪಾಪ ಅವೆಲ್ಲ ಅಷ್ಟೇ ಓಡೋಗ್ಬಿಡ್ತಾರೆ.
ಆದ್ರೂ ಪಾಪ
ಅಲ್ಲ, ಏನೋ ಮನೆ ಕೆಲಸ ಅಷ್ಟು ಇಷ್ಟು ಒಂದು ಮಾಡ್ಕೊಡ್ತೀನಿ ಅಂದ್ರೆ ಮಾಡ್ಕೊಡ್ತಾನೆ. ನೀನು ದಾರ್ತಿ ಮಾಡ್ಕೊಡ್ತೀನಿ ಅಂತಂದ್ರೆ ಅದು
ಏ ಏನಮ್ಮ ಮೋಟಿವೇಶನ್ ಬಂದದ್ ನನಗೆ ಈಸಿ ಆಗ್ಬಿಟ್ಟು ನೀನ್ ಏನ್ ಅನ್ಕೊಬಿಟ್ಟಿದ್ಯಾ?
ಮಾಡ್ತಾರೆ ತಗೊಳ್ರಿ. ಹಾ, ಅದೇನೆ ಪಾಪ ನನ್ನ ಗಂಡ ಎಲ್ಲ ಮಾಡ್ತಾರೆ.
ನನಗೆ ಯಾವ್ದು ಖುಷಿ ಆಗಿದ್ದು ಅಂದ್ರೆ ಇದು ಕ್ಯಾಬ್ದು ಖುಷಿ ಆಗಿದ್ದು.
ಏನ್
ನಮ್ಮೂರಲ್ಲಿ.
ಹಾಯ್ ಮಾಡ್ರಿ. ಅದೇ ನೋಡ್ಬಿಟ್ಟು ಸುಮ್ಮನಾಗೋದು ಗೊತ್ತು ತಾನೆ, ವಿಡಿಯೋ ಮಾಡ್ತಿದ್ದೀನಿ ಅಂತ,
ಇಲ್ಲ, ನಾನೇನಕ್ಕೆ ಫ್ಲಾಶ್ ಲೈಟ್ ಆನ್ ಮಾಡಿದ್ಲು ಅಂತ ಅನ್ಕೊಂಡೆ ಅಷ್ಟೇ.
ಕಾಣ್ತಾ ಇಲ್ಲ ಅಂತ. ಹಾಯ್ ಮಾಡಕ್ಕ ನೀನು.
ಏನಮ್ಮ ಒಂದ್ ದೆಬ್ಬೆ ಕೊಡು, ಒಂದ್ ದೆಬ್ಬೆ ಹರ್ಷ.
ಜನ ಹಾಯ್ ಮಾಡು. ಹೇಯ್ ಆಯುಷ್, ಆಯುಷ್ ಹಾಯ್ ಮಾಡು, ಹಾಯ್ ಮಾಡು. ಯಾರಿಗೆ
ಸೂಪರ್ ಕಂದ
ನೋಡಿ ನಮ್ಮ ಮನೇಲಿ ಮಕ್ಕಳು ಕಟ್ತಾವೆ ಹೆಂಗೆ.
ಮುದ್ದು ಸೂಪರ್.
ನೀನ್ ಹೆಂಗ್ ಮಾಡ್ತಿದ್ಯಾ? ಓಹೋ ಹೋ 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 ಹೋ, ಆಗೋ ಸೂಪರ್ ಕಣ, ಸೂಪರ್.
ನಾನು ಹೇಳಿದ್ದೀನಿ ಓನರ್ ಇವರ ಪೇಟೆಂಟ್ ಕೊಟ್ಬಿಟ್ಟಿದೀವಿ, ನೆಕ್ಸ್ಟ್ ಏನೇ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿದ್ದೀನಿ ನಿಮಗೆ.
ಯಾರಿಗೆ ಇನ್ಯಾರಿಗೆ?
ಸೊ ಪಕೋಡ ಮಾಡಿದ್ದಾರೆ, ನೋಡೋಣ ಟೇಸ್ಟ್. ಎಲ್ಲ ಇಟ್ಕೊಂಬ.
ಅಪ್ಪೋ
ಚೆನ್ನಾಗಿ.
ನಿಮ್ಮಲ್ಲಿ ಹಾಲಿನ ಬಟ್ಲು ಮುಟ್ಟಿಲ್ವಾ ನನ್ನ ಮಗಳು? ಹಾಲಿನ ಬಟ್ಲು ಮುಟ್ಟಿಲ್ವಾ?
ಪುಡಿ ಸೇರ್ಸಿ ಬಡಿಸ್ಬೇಕು.
ನನ್ನ ಬಿಟ್ಟು ಊಟ ಮಾಡ್ತಾ ಇದೆಯಾ ಡೂಡ್? ಏನೇನು ಮಾಡಿದ್ದಾರೆ ಸ್ಪೆಷಲ್ಲು? ಅನ್ನ ಸಾಂಬಾರು.
ಅನ್ನ ಸಾಂಬಾರು,
ಏನಾಯ್ತು?
ಹಪ್ಪಳ, ಪಕೋಡ,
ನೀ ಯಾಕೆ ಹಾಕ್ಸ್ಕೊಂಡೆ ಮತ್ತೆ?
ಅವನು ಹಾಕ್ಸ್ಕೊಂಡಿದ್ದ, ನನಗೆ ಅಂತ ಬೈತಿದ್ಯಾ?
ಇದ್ಯಾಕೆ ಓಡಾಗ್ತಾ ಇದೆಯಾ ತಿಕ್ಲಿ?
ಸಕ್ಕತ್ತಾಗಿದೆ ಪಕೋಡ.
ಚೆನ್ನಾಯ್ತಾ?
ಸಾಂಬಾರು ಸೂಪರ್ ಆಗಿದೆ. ಸಾಂಬಾರು
ಕೊಟ್ಬಿಡಿ, ಒಣಮೆಣಸಿನ್ಕಾಯಿ ಅಕ್ಕಿ ಎಲ್ಲ ಕೊಟ್ಬಿಡಿ ಅವ್ರಿಗೆ.
ಸೂಪರ್.
ಬಿಡು, ನಾನೇ ಕುತ್ಕೊಂತೀನತ್ತ.
ಕುತ್ಕೋತ ನೀನೆ?
ಹ್ಞೂ.
ಸರ್, ಅಲ್ಲಿ ಕೊಡಿ, ಬೆಳಗ್ಗೆ ಕೊಡಿ.
ಉಪ್ಪೆಲ್ಲ ಹಾಕವ್ರಿ ನನ್ನ ಮಗ.
ಇಲ್ಲಿ ನಾಯಿ ಪಾಯಿ ಬರ್ತಾವಂತ ನಾವು ಇರೋದನ್ನೆಲ್ಲ ನಿಮಗೆ ಕೊಡ್ತಾ ಇದೀವಿ. ಹ್ಞೂ, ಬೆಳಗ್ಗೆ ತೊಗೊಂತೀವಿ. ಅದೇ ಏ ಮೇಡಮ್, ಐಟಮ್ ಎಲ್ಲ ಬಿಡ್ತಪ್ಪ, ಎಲ್ಲ ಐಟಮ್ ಕೊಡಿ.
ಪಕೋಡ ತಾನೆ?
ತುಪ್ಪ ಹಾಕ್ಸ್ಕೊಂಡವನ ಈ ನನ್ನ ಮಗ.
ಇಲ್ಲ ಇಲ್ಲ, ತುಪ್ಪ ಹಾಕ್ಸ್ಕೊಂಡಿಲ್ಲ ಅವನು.
ನೀನು ಸಿಕ್ಕಿ ನೀನು ಹಾಕೋ, ಅವ್ನು ಸಿಕ್ಕಿದ್ರೆ ಅವನು
ನಾನು ಹಾಕ್ಸ್ಕೊಂಡೆ ಅಷ್ಟೇ ತುಪ್ಪ.
ಅಣ್ಣ ಉಪ್ಪು ಹಾಕೈತ್ ಬೇಡ ಬಿಡೋಣ, ಬರೀ ಪಕೋಡ ಹಾಕೋಣ ಸಾಕು.
ಏ, ಅದೆಲ್ಲ ಏನು ಬೇಡ ಬಿಡ್ರಿ, ಪಕೋಡ ಹಾಕಿ ಸಾಕು. ಪಕೋಡ ಒಂದು ಹಪ್ಳ ಹಾಕಿ ಸಾಕು.
ಪಕೋಡ ಕೊಡು, ಹಪ್ಳ ಕೊಡು, ತುಪ್ಪ ಹಾಕು, ಸಾಂಬಾರು ತಂಬ ಇನ್ನು.
ತುಪ್ಪ ಬೇಕಾ ನಿಂಗೆ?
ಸಾಂಬಾರು ಸಾಕು.
ಸಾಂಬಾರು ತಂಬಪ್ಪ ಇನ್ನು. ಅದ್ರಲ್ಲಿ ಎಲ್ಲಿದೆ ಸಾಂಬಾರು?
ನಾವು ಹಿಂಗೆ ತಿನ್ನೋದು. ಯಾಕೆ ನೋಡಿ ನೀನು ಪಲ್ಯ ಹಾಕ್ಸ್ಕೊಂಡಿಲ್ವಾ? ತಿನ್ಬಿಟ್ಟ
ಹ್ಞೂ, ಹಿಂಗೆ ಸಕ್ಕ ಪಲ್ಯ.
ಕೊಡ ಪಲ್ಯ ಕೊಡಪ್ಪ ಅಲ್ಲಿ ಪಕ್ಕದಲ್ಲಿ ಇನ್ನು.
ಚೆನ್ನಾಯ್ತಾ
ಪಲ್ಯ ಸಕ್ಕತ್ತಾಗಿದೆ.
ಅಂಕಲ್? ಏನದು?
ಸಾಂಬಾರು ಹಾಕು, ಕೊಡಿ.
ಅಯ್ಯೋ ಬೇಡ, ನಂಗೆ ತಿಳಿ ಸಾಂಬಾರು, ತಿಳಿ ಸಾಂಬಾರು ಹಾಕಿ ಸ್ವಲ್ಪ ತಿಳಿದು.
ಸಂತೆ ಅದ್ರಲ್ಲಿ ತಿಳಿ ಅಂತ ತರಕಾರಿ ಬೇಡ.
ಹಾಂ ಹಾಂ ಸಾಕು ಸಾಕು, ಒಂದೇ ಒಂದು ಸ್ಪೂನ್ ತುಪ್ಪ.
ಪಲ್ಯ ಕೊಡ ಇನ್ನು ಸ್ವಲ್ಪ ಅಲ್ಲಿ, ಹಪ್ಳ ಕೊಡು, ತುಪ್ಪ ಹಾಕ್ಲಾ?
ಹಾಂ ತುಪ್ಪ ಹಾಕಿ.
ತುಪ್ಪ ತಂಬ.
ನೀನು ತುಪ್ಪ ಹಾಕ್ಸ್ಕೊಂಡು ತಿನ್ನಲ್ವಲ್ಲ ನೀನು?
ಹಾಕ್ಸ್ಕೊಂಡೆ.
ನಂದಿನಿ ಪ್ಯೂರ್ ಅದು.
ಅಂಕಲ್ ಹಾಯ್ ಹೇಳ್ಬಿಡಿ.
ಆಯಮ್ಮ
<laughs> ಆ್ಯಕ್ಚುಲಿ ಇವರು ನಮ್ಮ ಮದುವೆನಲ್ಲೂ, ಹಾಂ ಹಾಕಿ ಹಾಕಿ, ಮದುವೆನಲ್ಲೂ ಅಡುಗೆ ಮಾಡಿದ್ರು.
ಅಮ್ಮ ತುಪ್ಪ
ಇವತ್ತಿಗೂ ನೆನ್ಸ್ಕೊಂತಾರೆ ಅಂಕಲ್ ನಿಮ್ಮನ್ನ.
ಒಳ್ಳೇದಮ್ಮ.
ಚೆನ್ನಾಗಿತ್ತು ಊಟ ಅಂತ ಅಂದ್ಬಿಟ್ಟು ನಮ್ಮಿಗೆಲ್ಲ ಬಂದು ಹೇಳ್ತಾರಂತೆ.
ತಗೊಳಪ್ಪ ಇದು, ಇದು ಸಾಂಬಾರು ತಗೋ.
<laughs> ಬೆಳಗ್ಗೆ ಇನ್ನ ನೀಟಾಗಿ ತೋರಿಸ್ತೀನಿ.
ಉಪ್ಪಿನಕಾಯಿ ಕೊಡು,
ಉಪ್ಪಿನಕಾಯಿ ಏನು ಬೇಡ ಬಿಡಿ ಅಂಕಲ್.
ತಗೊಂಬಿಡು, ಎತ್ಕೊಂಬಿಡಿದು. ಆ ಗೌಡ ಕೊಡಪ್ಪ ಫಸ್ಟು.
ಸೊ ಏನಂದರೆ ನಾನು ಆಗಲೇ ತೋರಿಸಿದ್ನಲ್ಲ, ಹೂವನ ಕಟ್ಟಿಟ್ಕೊಂಡಿದ್ದೆ. ನಾನು ಇದಕ್ಕೆ ದುಂಡು ಮಲ್ಲಿಗೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ಅಂದರೆ ಮೈಸೂರು ಮಲ್ಲಿಗೆ ಅಂತ ಬರುತ್ತಲ್ಲ, ಸ್ಮೆಲ್ ಇಲ್ಲದೆ ಇರೋದು, ಅದನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದಿದ್ದು. ಬಟ್ ಈಗ ಮಾರ್ಕೆಟಲ್ಲಿ ಹೂವು ಎಲ್ಲ ತುಂಬ ರೇಟ್ ಆಗಿರೋದ್ರಿಂದ ಆ ಹೂವು ಬರ್ತಾ ಇಲ್ಲ ಅಂತ ಹೇಳಿದ್ರಂತೆ. ಆ್ಯಂಡ್ ಬಂದಿದ್ದಿದ್ರು ತುಂಬ ಲೇಟಾಗಿ ಬರುತ್ತೆ ಅಂತೇನೋ ಹೇಳಿದ್ರು ಅಂತ ಹೇಳಿದ್ರು. ಎಲ್ಲೂ ಸಿಕ್ಕಲಿಲ್ಲ. ನಾನು ಸುಮಾರು ಸತಿ ಹೋಗಿದ್ನಲ್ಲ ಏನದು ಮಾರ್ಕೆಟ್ಗೆ, ಅಲ್ಲಿ ಎಲ್ಲೂ ಆ ಮಲ್ಲಿಗೆನೇ ಇರಲಿಲ್ಲ. ಬರೀ ಮಲ್ಲಿಗೆ ಹೂವು ಮಾಮೂಲಿ ನಾವು ಯೂಸ್ ಮಾಡ್ತೀವಲ್ಲ ಆ ಮಲ್ಲಿಗೆ ಹೂವನೇ ಇತ್ತು. ಸೊ ಹೋಗ್ಲಿ ಬಿಡು ಬೇಡ ಅಂತ ಅಂದ್ಕೊಂಡು ನಾನು ಸುಗಂಧರಾಜದಲ್ಲಿ ಈ ಥರ ಫುಲ್ ಬರೀ ಸುಗಂಧರಾಜನೇ ಒತ್ತೊತ್ತಿಗೆ ಅದನ್ನು ಅಂಟಿಸ್ಕೊಂಡಿದ್ದೆ. ಮೇಲ್ಗಡೆ ಸ್ವಲ್ಪ ಸ್ಪೇಸ್ ಬಿಟ್ಟು ಮತ್ತು ಕೆಳಗಡೆ ಸ್ವಲ್ಪ ಸ್ಪೇಸ್ ಬಿಟ್ಟು ನಾನು ಎಷ್ಟಕ್ಕೆ ಬೇಕು ಅಂತ ಮಾರ್ಕ್ ಮಾಡಿಕೊಂಡು ಅದಾದಮೇಲೆ ಈ ಥರ ಹೂವನ್ನ ನಾನು ಕಟ್ಕೊಂಡು ಬಂದಿದ್ದಿದ್ದು. ಸೊ ಈ ಥರ ಕಟ್ಕೊಂಡಾಗ ನಮಗೆ ಒತ್ತಾಗಿ ಕಾಣುತ್ತಲ್ಲ, ತುಂಬ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ನಾನು ಡೆಕೋರೇಟ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಈ ಥರ ಲಕ್ಷ್ಮಿ ಮತ್ತು ಬಾಲ್ಸು ಮತ್ತು ಶಂಕು ಚಕ್ರ ಅದೆಲ್ಲ ಬರುತ್ತಲ್ಲ, ಅಂದರೆ ನಾನು ಆಂಜನೇಯನ ಆರತಿಗೆಲ್ಲ ಹಾಕಿದ್ನಲ್ಲ, ಸೊ ಅದನ್ನು ಎಲ್ಲ ಮತ್ತೆ ನಾನು ಯೂಸ್ ಮಾಡಿ ಇದಕ್ಕೆ ಡೆಕೋರೇಟ್ ಮಾಡಿದ್ದೆ. ಬಟ್ ಇದಕ್ಕೆ ಎಕ್ಸ್ಟ್ರಾ ಬಾಲ್ಸು ಮತ್ತು ಚೈನ್ಸು ಅದೆಲ್ಲ ಹಾಕಿದ್ದೆ. ಯೂಶ್ವಲಿ ರೆಡಿಮೇಡ್ ನಾವು ಮಾಡಿಸಿದಾಗ ಯಾವ ಥರ ಚೈನು ಮತ್ತು ಬಾಲ್ಸ್ ಎಲ್ಲ ಹಾಕ್ತಾರೋ ನಾನು ಸೇಮ್ ಅದೇ ಥರನೇ ಹಾಕಿದ್ದೆ. ಸೊ ತುಂಬ ಚೆನ್ನಾಗಿ ಬಂದಿತ್ತು. ನಾನಿಲ್ಲಿ ಕೆಳಗಡೆ ಏನದು ಇದು ಹೂವು ಇದೆಯಲ್ವಾ, ಅದನ್ನು ಕಟ್ಟಿದ್ದೀನಿ. ಅಂದರೆ ಕನಕಾಂಬ್ರ ಹೂವನ್ನ ಸುತ್ತಿದ್ದೀನಿ ಅಲ್ಲಿಗೆ. ಏನಿಲ್ಲ, ನಾರ್ಮಲಾಗಿ ಕಟ್ಟಿರ್ತಾರಲ್ಲ ಕನಕಾಂಬ್ರ ಹೂವು, ಅದನ್ನೇ ಸುತ್ತಿದ್ರು ಆಯಿತು, ಇಲ್ಲ ಅಂತಂದರೆ ದಿಂಡು ಮಾಡ್ಕೊಂಡು ದಿಂಡನ್ನು ಸುತ್ತಿದ್ರು ಆಯಿತು. ಸೊ ಮೇಲ್ಗಡೆ ಸುತ್ತಿದಾಗ ಮತ್ತೆ ಇದು ಹೂವು ಎಲ್ಲ ವೇಸ್ಟ್ ಆಗುತ್ತೆ ಅಂತ ನಾನು ಒಂದು ಇಂಚಷ್ಟು ಗ್ಯಾಪ್ ಬಿಟ್ಟು ಅದಾದಮೇಲೆ ನಾನು ಹೂವನ್ನ ಕಟ್ಕೊಂಡಿದ್ದೀನಿ. ಸೊ ನೀವು ಕೂಡ ನೋಡಿಕೊಂಡು ಕಟ್ಕೊಳ್ಳಿ, ಓಕೆನಾ? I think ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ ಅನ್ಸುತ್ತೆ ಯಾವ ಥರ ನಾವು ಟೇಪ್ ಹಾಕ್ತೀವಿ ಅಂತ ಬೀರೇಶ್ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ನಾನು ಸೇಮ್ ಅದೇ ಥರನೇ ಮಾಡ್ಕೊಂಡಿರೋದು. ಬಟ್ ಏನಂದರೆ ಸ್ವಲ್ಪ ಹತ್ತತ್ರನ ಹೂವು ಹಾಕಿ ಜೋಡಿಸಿದ್ದೀನಿ. ಅಂದರೆ ಟೇಪ್ ಕಾಣಿಸ್ಬಾರ್ದು, ದುಂಡ ಕಾಣಿಸ್ಬೇಕಲ್ಲ. ಸೊ ಅದಕ್ಕೆ ನಾನು ಹತ್ತತ್ರ ಹಾಕ್ಕೊಂಡು ಅದನ್ನು ಮಾಡ್ಕೊಂಡಿದ್ದೀನಿ. ಸೊ ಫೈನಲಿ ಈ ಥರ ರೆಡಿಯಾಗಿತ್ತು ನಮ್ಮ ಆರತಿ. ತುಂಬ ಚೆನ್ನಾಗಿ ಬಂದಿತ್ತು. I think ನಮ್ಮದೇ ದೃಷ್ಟಿ ಆಗಿಬಿಟ್ಟಿತ್ತು ಅದಕ್ಕೆ, ಸಖತ್ತಾಗಿತ್ತು. ನನಗಂತೂ ತುಂಬ ಖುಷಿ ಆಯಿತು. ನಾನು ಫಸ್ಟ್ ಟೈಮ್ ಈ ಥರ ಮಾಡಿದ್ದಿತ್ತು. ಆ್ಯಂಡ್ ನಾವೇ ಕಟ್ಟಿ ನಾವೇ ಮಾಡಿ ಎಲ್ಲ ಮಾಡಿತ್ತು ನಾನೇ. ಇದು ಫುಲ್ಲು ನಾನೇ ಕಟ್ಟಿದ್ದಿದ್ದು. Because ಒಬ್ಬರು ಕಟ್ಟೋದು ಇನ್ನೊಬ್ರು ಕಟ್ಟೋದು ಅದು ಸರಿ ಹೋಗಲ್ಲ ಅಂತ ಅಂದ್ಬಿಟ್ಟು ಫುಲ್ಲು ನಾನೇ ಕಟ್ಟಿದೆ. ಆವಾಗ ನೀಟಾಗಿ ಯೂನಿಫಾರ್ಮ್ ಆಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ತುಂಬ ಚೆನ್ನಾಗಿ ಬಂದಿತ್ತು, ನನಗಂತೂ ತುಂಬಾ ಖುಷಿ ಆಯಿತು. ಸೊ ಗೈಸ್, ನಾನಂತೂ ಫುಲ್ ರೆಡಿ ಆಗಿದ್ದೀನಿ, ಸ್ಯಾರಿ ಗಿರಿ ಎಲ್ಲ ಹಾಕ್ಕೊಂಡು. ಆ್ಯಂಡ್ ಹಿಂದೆ ನೋಡ್ತಿರ್ಬೋದು ನನ್ನ ಹೇರ್ ಸ್ಟೈಲ್, ಕುಚ್ಚೆಲ್ಲ ಹಾಕ್ಕೊಂಡಿದ್ದೀನಿ. ಸೊ ಹೇಗೆ ಕಾಣ್ತಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಬ್ಯಾಕ್ ಕ್ಯಾಮಲ್ಲಿ ತೋರಿಸ್ತೀನಿ. ಆ್ಯಂಡ್ ನಮ್ಮ ಅಕ್ಕ ಕೂಡ ರೆಡಿ ಆಗಿದ್ದಾಳೆ. ಆ್ಯಂಡ್ ಅಕ್ಕ ಹಲೋ, ಈ ಕಡೆ ತಿರುಗು, ಹಾಯ್ ಮಾಡು. <laughs> ಸೊ ಅವರು ಕೂಡ ರೆಡಿ ಆಗ್ತಾ ಇದ್ದಾರೆ. ಇನ್ನೇನಿಲ್ಲ, ಆರತಿ ಎತ್ಕೊಂಡು ಹೋಗಬೇಕು. ಇನ್ನು ಎಷ್ಟೊತ್ತಿಗೆ ಏನೋ ಅಂತ ಗೊತ್ತಿಲ್ಲ. ಈಗ ಎಷ್ಟಕ್ಕ ಟೈಮು? 1 ಗಂಟೆನಾ?
ಆಯ್ತು.
1 ಗಂಟೆ ಟೈಮು. 1 ಗಂಟೆ ಕರೆಕ್ಟಾಗಿ ಬರ್ತಾರೆ ಅಂತ ಹೇಳಿದ್ರು. ಇನ್ನೊಂದು ಈ ಸಣ್ಣ ಮರಿ ಬಾಗಿಲು ತಟ್ತಾನೆ ಇದೆ.
ತೆಗಿ.
ಒಂಚೂರೇನವ ಬಾರವ ಓಸಿ. ಸೊ ಇಲ್ಲಿ ನೋಡಿ ನಮ್ಮ ಮಗುನ, ಹಾಯ್ ಮಾಡು. ಸೊ ಬ್ಯಾಕ್ ಕ್ಯಾಮಲ್ಲಿ ತೋರಿಸ್ತೀನಿ ಯಾವ ಥರ ಕಾಣಿಸ್ತಿದೆ ನನ್ನ ಸ್ಯಾರಿ, ನನ್ನ ಜ್ಯುವೆಲ್ಸ್ ಅಂತ ಅಂದ್ಬಿಟ್ಟು, ಓಕೆನಾ? ಸೊ ಈ ಥರ ರೆಡಿಯಾಗಿದ್ದೀನಿ, ಸ್ಯಾರಿ ಆ್ಯಂಡ್ ಜ್ಯುವೆಲ್ರಿ ಕೂಡ ಹಾಕ್ಕೊಂಡು
ಬರ್ತೈತೆ ಅನ್ಸುತ್ತಕ್ಕ, ಬರ್ತೈತೆ, ಟಮಟೆ ಹೊಡಿತಿತ್ತು.
ಸೊಂಟ ಡಾಬೆಲ್ಲ ಹಾಕೊಂಡ್ಬಿಟ್ಟಿದ್ದೀನಿ. ಆ್ಯಂಡ್ ನನ್ನ ಹೇರ್ ಸ್ಟೈಲ್ ಚೆನ್ನಾಗಿದೆಯಾ, ಹೇಗೆ ಕಾಣ್ತಿದ್ದೀನಿ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಫುಲ್ ನೋಡಿ, ಆಗಲೇ ಬೆವ್ತೋಗ್ಬಿಟ್ಟಿದ್ದೀನಿ ಆಗಲೇ. ನನ್ನ ಮುಖಕ್ಕೆ ಏನೂ ಹಾಕಿಲ್ಲ, ಲಿಟ್ರಲಿ ಜಸ್ಟ್ ಬ್ಲಷ್ ಹಾಕಿ ಲಿಪ್ಸ್ಟಿಕ್, ಐಲೈನರ್ ಅಷ್ಟೇ. ಸೊ ಯಾ, ಜಾನು ನೋಡಿ ಹೆಂಗೆ ನೋಡ್ತಾ ಇದ್ದಾಳೆ. ಬ್ಯಾಕ್ ಕ್ಯಾಮಿಂದ ಚೆನ್ನಾಗಿ ಕಾಣ್ತಿದ್ದೀರಲ್ಲ.
ಅಕ್ಕ.
ಸೊ ಯಾ, ಆರತಿ ತೋರಿಸ್ತೀನಿ ಬನ್ನಿ. ಸೊ ಆರತಿ ಎಲ್ಲ ಈ ಥರ ರೆಡಿಯಾಗಿ ಇದೆ. ಫುಲ್ 4 ಆರತಿ ಮಾಡಿದ್ದೀವಿ. ಸೊ ಒಳಗೆಲ್ಲ ತಂಬಿಟ್ಟು ಮತ್ತು ದೀಪ ಹಚ್ಚಿಟ್ಟಿದ್ದಾರೆ.
ಸೊ ಎಲ್ಲ ಜೋಡಿಸಾದ್ಮೇಲೆ ಅದಕ್ಕೆ ಪೂಜೆ ಮಾಡಿ ಅದಾದಮೇಲೆ ನಾವು ಅದನ್ನು ಎತ್ಕೊಂಡು ಹೋಗ್ಬೇಕಿತ್ತು. ಸೊ ಪೂಜೆ ಮಾಡಿಬಿಡ್ತೀವಿ, ಒಂದೆರಡು ಫೋಟೋಸ್ ಮತ್ತು ವೀಡಿಯೋಸ್ ತೆಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪೂಜೆ ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಪೂಜೆ ಮಾಡಿ ಅದರ ಒಳಗೆ ಎರಡು ಕಡ್ಡಿ ಇಟ್ಟು ಮತ್ತು ಅದರೊಳಗೆ ದೀಪ ಎಲ್ಲ ಹಚ್ಚಿರ್ತಾರಲ್ಲ ಅದನ್ನು ಕೂಡ ಹಚ್ಚಿಟ್ಟು ಅದಾದಮೇಲೆ ನಾವು ಮನೆಯಿಂದ ಎತ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಈ ಥರನೇ ಪ್ರತಿ ಸತಿ ನಾವು ಮಾಡುವಂಥದ್ದು. ಸೊ ಅದಕ್ಕೆ ಇವಾಗ ಅದಕ್ಕೆ ಏನದು ಪೂಜೆ ಮಾಡಿಬಿಡ್ತಾ ಇದ್ದೀನಿ. ಆಮೇಲೆ ಅವ್ರು ಬಂದರು ಅಂತಂದರೆ ಹತ್ತತ್ರದಲ್ಲಿ ಎಲ್ಲ ಮಾಡೋದಕ್ಕಾಗಲ್ಲ, ಆ್ಯಂಡ್ ವೀಡಿಯೋ ಕೂಡ ತೆಕ್ಕೊಳ್ಳೋಕ್ಕಾಗಲ್ಲ, ಫೋಟೋಸ್ ಕೂಡ ತೆಕ್ಕೊಳ್ಳೋಕ್ಕಾಗಲ್ಲ. ಲಾಸ್ಟ್ ಟೈಮ್ ಎರಡು ಸತಿ ಹಾಗೆ ಆಯಿತು, ನೀಟಾಗಿ ಏನೂ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂತ ಅಂದ್ಬಿಟ್ಟು ಈ ಸತಿ ಈ ಥರ ಮಾಡಿದೆ ನಾನು.
ಇಲ್ಲ, ಮೂರ್ ನಾಲ್ಕು ಜನ ಬರ್ಲಿ.
ಅವಳು ಎತ್ಕೊಳ್ಳೋದು ವಿಡಿಯೋ ಮಾಡ್ಬೇಕಾ?
ಎರಡಾಗಿ.
ಆರತಿ ಮಾತ್ರ ಹುಷಾರಮ್ಮ.
ಅಜ್ಜಿ, ಇವಾಗ ಚಿಕ್ಕಿಗೆ ಹಾಕ್ಬಾ.
ಹಿಂಗೆ ಎತ್ಬೇಕಾ? ಎತ್ತೋಗಮ್ಮ ಆಡ್ತೀನ.
ಎತ್ಬೇಕಾ?
ಅದೇ 100 150 ಕೆಜಿ ಇದಾನಮ್ಮ.
ಸುಣ್ಣ.
ಎಲ್ಲ ಕಾಣಿಸ್ತಾ ಇದ್ರಿ ಬಿಡ್ರಿ.
ಲಾವಣ್ಯ ಮುಂದಕ್ಕೆ ಬರ್ಬೇಕು.
ಎಲ್ಲ ಅವ್ರು ಹಿಂಗ್ ಬರ್ಬೇಕಿತ್ತಲ್ಲ, ಬರ್ಲಿಲ್ವಲ್ಲ ಅವರು?
ಅಲ್ಲಿ ಪೆಂಡಾಲ್ ಹಾಕ್ಬಿಟ್ಟವ್ರಲ್ಲ ಅದಕ್ಕೆ.
ಓ ಹಾಂ, ಸಾಕಾ?
ನಂದು.
ಹಾಂ, ಹ್ಞೂ. ಅಲ್ಲಿ ಎತ್ತುತ್ತಾರೆ, ಬಾ, ಎತ್ಕೋತಾರೆ. ದೊಡ್ಡ. ಹಾ, ತೆಗಿತೀನಿ ತೆಗಿತೀನಿ, ತಲೆ ಕೆಡ್ಸ್ಕೋಬೇಡ. ಸಾಕಾ?
ಎಲ್ಲಾರು ಒಬ್ಬೊಬ್ರು ಮಗ.
ಏ ಇಲ್ಲಿ ನೋಡಕ ಹೋಯ್ತಾರ ಅವರು, ಅವ್ರ ಪಾಡಿಗೆ ಅವರು. ಕಾಣ್ತಾ ಇದೀವೋ ಇಲ್ಲೋ ಗೊತ್ತಿಲ್ಲ.
ಜನ ನಿಂತಿರೋದು.
ಹಾ.
ಎಲ್ಲಾರ್ನು ತೋರ್ಸ್ಬಿಡ್ಲಾ?
ಹಾ, ಎಲ್ಲಾರ್ದು ಮಾಡಿ ಮಾಡಿ ಮಾಡಿ, ಎಲ್ಲಾರ್ದು ಮಾಡಿ.
ಹಂಗೆ ನಮ್ಮ ಮೂರು ಜನದ ಒಂದು ಸಿಂಗಲ್ ತೆಗೀರಿ, ಮೂರು ಜನ.
ಇದು.
ಸ್ಟ್ರೈಟ್.
ಆ ಕಡೆಗೆ ಹೋಗ್ಬೇಕಾಯ್ತು. ಹೆಂಗಿತ್ತು ಆರತಿ?
ಸೂಪರ್, ಚೆನ್ನಾಗಿತ್ತು. ಒಟ್ನಲ್ಲಿ ಸ್ಟ್ರೆಸ್ ಆಯ್ತು, ಸೊಂಟ ನೋವು ಬಂತು ಅನ್ನೋದೊಂದು ಬಿಟ್ರೆ ಚೆನ್ನಾಗಿತ್ತು.
ಹ್ಞೂ, ಸಿಕ್ಕಾಪಟ್ಟೆ. ಇಲ್ಲಂತೂ ಎಷ್ಟೊತ್ತವರೆಗೂ ಕಾಯಿಸಿದ್ರು ಗೊತ್ತಾ?
ಹೌದಲ್ವಾ? ಅದೇನಕ್ಕೆ ಅಷ್ಟೊತ್ತು ನಿಲ್ಸಿದಂಗಂತ?
ಹೇಳು.
ಇಲ್ಲಿ ಯಾವಾಗಲೂ ಲೇಟೇ ಒಟ್ನಲ್ಲಿ.
ಅದು ಮರಿ ಇದು ಮರಿನೋ ಕೋಳಿನೋ ಕುಯ್ದ್ರು.
ಹ್ಞೂ
ನಾನು ಸುಮ್ಮನೆ ಇಟ್ಬಿಡ್ಬೇಕಾಯ್ತು ಕೆಳಗೆ. ಅಯ್ಯೋ ಇನ್ನೇನು ನುಗ್ತಾರಲ್ಲ ಬಿಡು ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಟ್ಟಿದ್ದೀನಿ.
ಹಾಂ
ಹೋದ್ಸತಿ ಹಂಗೆ ನುಗ್ಬಿಟ್ರಲ್ಲ, ಏನೋ ಕುಯ್ಲಿಲ್ಲ.
ಹಾಂ ಹಾಂ ಹ್ಞೂ
ಅಯ್ಯೋ ಬಿಡು, ಸುಸ್ತಾಗ್ಬಿಟ್ಟೈತೆ.
ಎಲ್ಲ ಎದ್ದು ಈಗ ಬಾಗಿಲು ತೊಲಗಿತ್ತವ್, ನಾವು ಈಗ ಎದ್ದು ಬರ್ತಿದ್ವಿ.
ಮಾತಾಡೋ ಹ್ಞೂ ಅಲ್ಲ,
ನನ್ನ ಕೈಲಿಗೆ ಏನಾಗಲ್ಲ, ಸ್ವಲ್ಪ ಇವಾಗ ಮಲ್ಕೊಂಡು ಅಟ್ಲೀಸ್ಟ್ ಒಂದು 2 ಅವರ್ಸ್ ರೆಸ್ಟ್ ಮಾಡಲೇಬೇಕು.
ಮಾತಾಡೋಕ್ಕಂತೂ ಆಗಲ್ಲ. ಈಗ ರೆಸ್ಟ್ ಮಾಡಿ ಮತ್ತು ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ನನ್ನ ಕೈಲಂತೂ ಆಗಲ್ಲ,
ಏನು ಮಾತಾಡೋ ಸಿಚುವೇಶನಲ್ಲಿ ಇಲ್ಲ.
ಬಿಟ್ಕೊಂಡು ಮಲ್ಕೊತೀವಿ.
ಗೈಸ್, ಆರತಿ ಎಲ್ಲ ಮುಗೀತು ಇವಾಗ ತಾನೇ. ಇವಾಗ 5 ಗಂಟೆ ಬೆಳಗಿನ ಜಾವ. ನಾವು ರಾತ್ರಿ ಎಲ್ಲ ನಿದ್ದೆನೇ ಮಾಡಲಿಲ್ಲ. ಸೊ ಇವಾಗ ಮಾತಾಡೋದಕ್ಕಂತೂ ಒಂಚೂರು ಎನರ್ಜಿ ಇಲ್ಲ. ನಾಳೆ ಎಲ್ಲ ಮುಗಿದ್ಮೇಲೆ I think ಇವತ್ತಿನ ಬಗ್ಗೆ ಮಾತಾಡ್ಬೋದು ಅಂತ ಅನಿಸುತ್ತೆ, because share ಮಾಡ್ಕೊಳ್ಳೋಕೆ ಇದೆ. ಸೊ ಇವಾಗಂತೂ ಆಗಲ್ಲ. ಬೆಳಗ್ಗೆಗೂ I doubt ಆಗತ್ತೆ ಅನ್ನೋದು, because ಬೆಳಗ್ಗೆನೂ ರೆಡಿಯಾಗಿ ಎಲ್ಲ ಬರ್ತಿರ್ತಾರೆ ಜನ. ಸೊ ಆಗಲ್ಲ. ಸೊ ಬೆಳಗ್ಗೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಈಗಂತೂ ಶಕ್ತಿನೇ ಇಲ್ಲ. ಬಾಯ್.